Hello everyone, welcome back to my channel. Actually ಇವತ್ತು ನಾನು ಬೆಳಗ್ಗೆ ಎದ್ದೇಳೋದು ತುಂಬಾ ಲೇಟ್ ಆಯಿತು.
ಮಮ್ಮಿ, ಟೈಮ್ ಆಯಿತು.
ನೋಡಿ, ಸೊ ನಾನು ಬೇಗನೆ ಅಡುಗೆ ಮಾಡಬೇಕು, ಅದಕ್ಕೆ ನಾನಿವತ್ತು ಟೊಮೆಟೊ ರೈಸ್ ಮಾಡ್ತಾಯಿದ್ದೀನಿ. ನಿಮಗೂ ಈ ಸಿಚುವೇಶನ್ ಆಗಿರುತ್ತಲ್ವಾ? ಸೊ ನನ್ನ ಟೊಮೆಟೊ ರೈಸ್ನ ಕಾಪಿ ಮಾಡಿ. ಸೊ ಕ್ವಿಕ್ಕಾಗಿ ನೀವು 10 ಮಿನಿಟ್ಸಲ್ಲೇ ವಿತೌಟ್ ಮಸಾಲೆ ಟೊಮೆಟೊ ರೈಸ್ನ ಈಸಿಯಾಗಿ ಮಾಡೋದು ಹೇಗೆ ಅಂತ ನೋಡಿ.
ಟೊಮೆಟೊ ರೈಸ್ಗೆ ಏನೇನಾಗಬೇಕು ಗೊತ್ತಾ?
Very simple ingredients. ಮೊದಲಿಗೆ ಕರಿಬೇವು, ಸಾಸಿವೆ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಖಾರದ ಪುಡಿ, 4 ಮೆಣಸಿನ್ಕಾಯಿ, 2 ಈರುಳ್ಳಿ, 4 ಟೊಮೆಟೊ. ಟೊಮೆಟೊ ರೈಸ್ಗೆ ಟೊಮೆಟೊ ತುಂಬ ಇಂಪಾರ್ಟೆಂಟ್ ಅಲ್ವಾ? ಕಡಲೆಬೇಳೆ, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಮೇನ್ ಇಂಗ್ರೀಡಿಯೆಂಟ್ ಅಕ್ಕಿ. ಅಕ್ಕಿ ನಾನು 2 ಗ್ಲಾಸ್ನ ತೊಗೊಂಡಿದ್ದೀನಿ. ಇದನ್ನು ನಾನು 5 ನಿಮಿಷಕ್ಕೆ ಮುಂಚೆ ತೊಳೆದು ಇಟ್ಟಿದ್ದೀನಿ, ನೆನೆಸಿಟ್ಟೆಲ್ಲ ತೊಳೆದು ಇಟ್ಟಿದ್ದೀನಿ. ಸೊ ಈಗ ಸ್ಟವ್ನ ಆನ್ ಮಾಡಿ 3ರಿಂದ 4 ಸ್ಪೂನ್ ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಕಾದ ನಂತರ ತುಪ್ಪ 1 ಸ್ಪೂನ್ ಹಾಕ್ತಿದ್ದೀನಿ. ತುಪ್ಪದ ಫ್ಲೇವರ್ ತುಂಬ ಚೆನ್ನಾಗಿರುತ್ತಲ್ವ? ನಿಮಗೆ ತುಪ್ಪ ಬೇಡ ಅನಿಸಿದ್ರೆ ಅಥವಾ ತುಪ್ಪ ಇಲ್ಲ ಅಂದರೆ ಅದನ್ನು ನೀವು ಸ್ಕಿಪ್ ಮಾಡ್ಬೋದು. ಆನಂತರ ನೀವು ಸಾಸಿವೆನ ಆ್ಯಡ್ ಮಾಡಬೇಕು. ಸಾಸಿವೆ ಚಿಟಪಟ ಅಂತಿದೆ ಅಂದರೆ ಎಣ್ಣೆ ಕಾದಿದೆ ಅಂತ. ಸೊ ಸಾಸಿವೆ ನಂತರ ನೀವು ಕರಿಬೇವನ್ನ ಆ್ಯಡ್ ಮಾಡಬೇಕು. ಕರಿಬೇವು ಹಾಕಿದಾಗ ಎಣ್ಣೆ ಸಿಡಿಯೋ ಚಾನ್ಸಸ್ ತುಂಬ ಇರುತ್ತೆ ನೋಡಿ. So be careful. ಕರಿಬೇವಿನ ನಂತರ ನೀವು
ಜೀರಿಗೆ ಹಾಕಿ
ನೆಕ್ಸ್ಟ್ ನೀವು ಕಡಲೆಬೇಳೆನ ಆ್ಯಡ್ ಮಾಡ್ಕೋಬೇಕು. ಕಡಲೆಬೇಳೆ ಹಾಕಿದ್ಮೇಲೆ ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ನೀವು ಹಸಿಮೆಣ್ಸಿನ್ಕಾಯಿನ ಹಾಕ್ಕೋಬೇಕು. ನಿಮಗೆ ಹಸಿಮೆಣಸು ಬೇಡ ಅನಿಸಿದ್ರೆ ನೀವು ಖಾರದ ಪುಡಿನೇ ಯೂಸ್ ಮಾಡ್ಕೋಬೋದು. ಸೊ ಹಸಿಮೆಣಸು ಆಗಿದ ತಕ್ಷಣ ನೀವು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿನ ಆ್ಯಡ್ ಮಾಡಬೇಕು. ಈರುಳ್ಳಿನ ಆ್ಯಡ್ ಮಾಡಿದ ತಕ್ಷಣ ನೀವು ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಎಣ್ಣೆಲಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನೀವು ಫ್ರೈ ಮಾಡಿದಾಗ ನಿಮಗೆ ಒಳ್ಳೆ ಟೇಸ್ಟ್ ಮತ್ತು ಒಳ್ಳೆ ಫ್ಲೇವರ್ ಕೊಡುತ್ತೆ. ನೀವು ನೋಡಿರ್ಬೋದು, ಬಿರಿಯಾನಿಯಲ್ಲಿ ಎಂಡಲ್ಲಿ ಫ್ರೈ ಆಗಿರೋ ಈರುಳ್ಳಿನ ಆ್ಯಡ್ ಮಾಡ್ತಾರೆ. ಅದು ನಮಗೆ ಒಳ್ಳೆ ಫ್ಲೇವರ್ ಹಾಗೂ ಒಳ್ಳೆ ಘಮ ಕೊಡುತ್ತೆ. ಆ್ಯಕ್ಚುಲಿ ಈ ಟ್ರಿಕ್ನ ನನಗೆ ನನ್ನ ಸ್ವೀಟ್ ಫ್ರೆಂಡ್ ರಾಜಲಕ್ಷ್ಮಿ ಮ್ಯಾಮ್ ಅವರು ಹೇಳ್ಕೊಟ್ಟಿದ್ದು. ಸೊ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ನೀವು ಈ ಟ್ರಿಕ್ನ ಫಾಲೋ ಮಾಡಿ ನಿಮ್ಮ ಟೇಸ್ಟು ಕೂಡ ಯಾವ ಥರ ಚೇಂಜ್ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈಗ ನೀವು ನೋಡ್ತಾ ಇರ್ಬೋದು, ಈರುಳ್ಳಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿ ಗೋಲ್ಡನ್ ಬ್ರೌನ್ ಕಲರ್ಗೆ ಬಂದಿದೆ. ಈಗ ನೀವು ಟೊಮೆಟೊನ ಆ್ಯಡ್ ಮಾಡಬೇಕು. ಟೊಮೆಟೊ ಆ್ಯಡ್ ಮಾಡಿದ ತಕ್ಷಣ ನೀವು ಚೆನ್ನಾಗಿ ತಿರುಗಿಸ್ಕೊಡ್ಬೇಕು, ಅಂದರೆ ತಳ ಅಂಟದೇ ಇರೋ ಥರ ನೋಡ್ಕೋಬೇಕು. ಟೊಮೆಟೊ ಆ್ಯಡ್ ಮಾಡಿದ್ಮೇಲೆ ಅದು ಚೆನ್ನಾಗಿ ಬೇಯಬೇಕು ಅಂದರೆ ನೀವು ಈ ಟೈಮಲ್ಲಿ ಉಪ್ಪನ್ನು ಆ್ಯಡ್ ಮಾಡಿದ್ರೆ ಟೊಮೆಟೊ ನೀಟಾಗಿ ಬೇಯುತ್ತೆ.
ನೋಡಿ, ಈಗ ಟೊಮೆಟೊ ಅರ್ಧಂಬರ್ಧ ಬೆಂದಿದೆ, ಅಂದರೆ ಸ್ವಲ್ಪ ನೀರು ಬಿಟ್ಕೊಂಡಿದೆ. ಈ ಟೈಮಲ್ಲಿ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಬೇಕು. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮುಂಚೆನೇ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾಕೆ ಹಾಕಲ್ಲ ಅಂದರೆ, ಹಾಕಿದ ಮೇಲೆ ನಿಮಗೆ ತಳ ಅಂಟೋ ಚಾನ್ಸಸ್ ತುಂಬ ಇರುತ್ತೆ. ಆಗ ನೀವು ಟೊಮೆಟೊ ಈರುಳ್ಳಿ ಎಲ್ಲ ಹಾಕಿದಾಗ ಬೇಗ ತಳ ಅಂಟ್ಬಿಡುತ್ತೆ. ಹಾಗಾಗಿ ನಾನು ಲಾಸ್ಟಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಒಂದ್ಸರಿ ಫ್ರೈ ಮಾಡ್ಕೊತೀನಿ. ಸೊ ಈಗ ಮಸಾಲೆ ರೆಡಿ ಇದೆ. ಲಾಸ್ಟ್ಗೆ ನಾನು ಖಾರದ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ನಾವು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪನೇ ಖಾರದ ಪುಡಿನ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿದ್ಮೇಲೆ ಒಂದು ಸರಿ ಚೆನ್ನಾಗಿ ತಿರುಗಿಸ್ಕೊಡ್ಬೇಕು. ಅದು ಆಗಿದ ನಂತರ ನಾವು ತೊಳೆದು ನೆನೆಸಿಟ್ಕೊಂಡಿರೋ ಅಕ್ಕಿನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಅಕ್ಕಿನ ಆ್ಯಡ್ ಮಾಡಿದ್ಮೇಲೆ ನೀವು ನೀರು ಹಾಕೋಕ್ಕೆ ಮುಂಚೆ ಒಂದು ಸರಿ ಚೆನ್ನಾಗಿ ತಿರುಗಿಸ್ಕೊಡ್ಬೇಕಾಗುತ್ತೆ ನಿಧಾನವಾಗಿ. ನಂತರ ನೀವು ನೀರನ್ನ ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ನಾನು 2 ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೀನಿ. ಹಾಗಾಗಿ ಅದಕ್ಕೆ ಡಬಲ್ ಅಂದರೆ 4 ಲೋಟ ನೀರನ್ನ ಹಾಕಬೇಕು. ಈಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆ್ಯಕ್ಚುಲಿ ನಾವು ಪಲಾವು ಅಥವಾ ಟೊಮೆಟೊ ಬತ್ ಮಾಡಿದಾಗ ಮಸಾಲೆ ಮಾತ್ರ ಮೇಲೆ ಉಳಿದಿರುತ್ತೆ ಮತ್ತು ರೈಸ್ ಕೆಳಗಡೆ ಪ್ಲೇನಾಗಿರುತ್ತೆ. ಸೊ ಆ ಥರ ಆಗಬಾರ್ದು ಅಂದರೆ ನೀವು ಮುಚ್ಚಳ ಮುಚ್ಚೋಕ್ಕಿಂತ ಮುಂಚೆನೇ ಒಂದ್ಸರಿ ಕುದಿ ಬರೋಕ್ಕೆ ಬಿಡಬೇಕು. ಈ ಥರ ಹೀಗೆ ಮಾಡಿದಾಗ ನಿಮಗೆ ಮಸಾಲೆ ಬೇರೆ, ರೈಸ್ ಮಾತ್ರ ಕೆಳಗಡೆ ಪ್ಲೇನಾಗಿ ಉಳಿಯೋದಿಲ್ಲ. ಎಲ್ಲ ರೈಸ್ಗೂ ಕೂಡ ಮಸಾಲೆ ಹಿಡ್ದಿರುತ್ತೆ. ಸೊ ಈಗ ಕುದಿ ಬರ್ತಾಯಿದೆ ನೋಡಿ. ಈ ಥರ ಕುದಿ ಬಂದಾಗ ನೀವು ಒಂದು ಸರಿ ರೈಸ್ನ ಮಿಕ್ಸ್ ಮಾಡ್ಕೋಬೇಕು, ಯಾಕೆಂದರೆ ತಳ ಅಂಟಬಾರ್ದಲ್ವಾ. ಸೊ ಮಿಕ್ಸ್ ಮಾಡಿದ ನಂತರ ನೀವು ಲಿಡ್ನ ಕ್ಲೋಸ್ ಮಾಡಬೇಕು. ಲಿಡ್ ಕ್ಲೋಸ್ ಆದಮೇಲೆ ಇದು ಒಂದು ಕೂಗುಗೆ ನಿಮಗೆ ಟೊಮೆಟೊ ರೈಸ್ ರೆಡಿ ಆಗಿರುತ್ತೆ. ಯಾಕೆಂದರೆ ನಾವು ಅಕ್ಕಿನ ನೆನೆಸಿಟ್ಟಿದ್ವಿ, ಹಾಗೆಯೇ ಕುದಿ ಬರೋವರೆಗೂ ಹಾಗೆ ಬಿಟ್ಟಿದ್ವಿ. ಸೊ ಕುದಿ ಬಂದಿರೋದ್ರಿಂದ ಅದು ಆಲ್ರೆಡಿ ಅರ್ಧ ಬೆಂದಿರುತ್ತೆ. ಸೊ ಒಂದು ಕೂಗಾಗಿದ ತಕ್ಷಣ ಸ್ಟವ್ನ ಆಫ್ ಮಾಡ್ಬೋದು. ಈಗ ಓಪನ್ ಮಾಡಿ ನೋಡೋಣ ಟೊಮೆಟೊ ರೈಸ್ ಹೇಗಾಗಿದೆ ಅಂತ. ಸೊ ನೀವು ನೋಡ್ತಾ ಇರ್ಬೋದು, ಕೆಳಗಡೆವರೆಗೂ ನಾವು ಹಾಕಿರೋ ಟೊಮೆಟೊ ಈರುಳ್ಳಿ ಎಲ್ಲವೂ ಕೂಡ ಸರಿಯಾಗಿ ಮಿಕ್ಸ್ ಆಗಿದೆ. ಸೊ ಈಗ ನೋಡಿ, ನಮ್ಮ ಟೊಮೆಟೊ ರೈಸ್ ರೆಡಿಯಾಗಿದೆ. ನೀವು ಈ ಥರ ಟೊಮೆಟೊ ರೈಸ್ನ ಪ್ರಿಪೇರ್ ಮಾಡಿ ಮತ್ತು ಟೇಸ್ಟ್ ಹೇಗಿದೆ ಅಂತ ಬೇಗ ಬೇಗ ಕಮೆಂಟ್ ಮಾಡಿ. Thanks for watching. And ನಿಮಗೆ ಈ ಸಿಂಪಲ್ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ.